ಗುಡ್ ಈವ್ನಿಂಗ್ ಎಲ್ಲರಿಗೂ. ಇವತ್ತು ನಮ್ಮ ಮುಡಿಪುವಲ್ಲಿ ಫುಲ್ ಮಳೆ, ಫುಲ್ ಚಂಡಿ ಚಂಡಿ ರೋಡ್. ಹಾಗೂ ನಾನು ನೋಡಿ ಲೆಮನ್ ಗ್ರಾಸ್ ತಂದಿದ್ದೀನಿ, ಅದು ಯಾಕೆ ಮತ್ತೆ ಹೇಳ್ತೀನಿ. ಗಂಟೆ ಆರು ಇಪ್ಪತ್ತ ಆರು ಆಯಿತು. ಅಪ್ಪನಿಗೆ ಕಾಫಿ ಮಾಡಿ ಅಂತ ಹೇಳಿದರೆ ಅವರು ಒಳ್ಳೆ ಪಟ್ಟಂಗ ಹೊಡಿತಿದ್ದಾರೆ. ಇವನ್ ನೋಡಿ ನಮ್ಮ ಟೈಮ್ ಪಾಸ್ ಬಜೇಶ್, ಇವನಿಗೆ ದೊಡ್ಡ ಪಾತ್ರೆಯಲ್ಲಿ ಊಟ ಬೇಕಂತ ರೆಡಿ ಮಾಡ್ತಿದ್ದಾನೆ. ಹಾಗೂ ನಮ್ಮ ಟೈಮ್ ಪಾಸ್ ಬಜೇಶಿಗೆ ನಾವು ಸ್ವಲ್ಪ ಕೆಲಸ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ಇದೇ ನಮ್ಮ ಹರ್ಬಲ್ ಆಯಿಲ್. ಇದು ಎಲ್ಲ ನೀವು ನಮ್ಮ ಅಮ್ಮನ ವಿಡಿಯೋದಲ್ಲೇ ನೋಡಿ, ತುಂಬ ದೊಡ್ಡ ಉಂಟು. ಹಾಗೂ ಹೇಗೂ ಹೀಗೂ ಇಲ್ಲಿ ಅಪ್ಪ ನಮಗೆ ಕಾಫಿ ಮಾಡಿ ಕೊಡ್ತಾ ಇದ್ದಾರೆ. ನಾವು ಜೋನಿ ಬೆಲ್ಲ ಹಾಕಿ ಕುಡಿಯುವುದು, ಯಾಕಂದರೆ ಯಾರೋ ಹೇಳಿದರು ಅದು ಒಳ್ಳೆಯದಂತ. ಹೇಗೋ ನನಗೆ ಕಾಫಿ ಸಿಕ್ಕಿತು. ಟೈಮ್ ನೋಡಿ ಅಂತೆ ಸಿಕ್ಸ್ ಫೋರ್ಟಿ ನೈನ್ ಆಯಿತು. ಇವಾಗ ಯಾರು ಕಾಫಿ ಕುಡಿತಾರಾ? ನಮ್ಮ ಡ್ಯಾಡ ಕೂಡ ಬಂದರು. ಡ್ಯಾಡ ನಮಗೆ ಒಳ್ಳೆ ಒಳ್ಳೆ ತಿಂಡಿ ತಂದಿದ್ದಾರೆ. ಅದು ಏನಂತ ಬೇಗ ಬೇಗ ನೋಡಿ. ಏಯ್, ಡ್ಯಾಡ ನಮಗೆ ಬನ್ಸ್ ತಂದಿದ್ದಾರೆ. ಇವರು ನೋಡಿ, ಇವರು ಡಯಟಿಂಗ್ ಅಂತೆ, ಡಯಟಿಂಗ್. ಹಾಗೂ ನಮ್ಮ ಅಮ್ಮ ಡ್ಯಾಡನಿಗೆ ಎಲ್ಲ ಚಾಯ್ ಮಾಡಿ ಕೊಡ್ತಾ ಇದ್ದಾರೆ. ಇದು ನಮ್ಮ ಅಜ್ಜಿನಿಗೆ, ಅವರು ಚಪ್ಪೆ ಚಾಯ್ ಕುಡಿಯೋದು, ಅದಕ್ಕೆ ನಾನು ಕೊಡೋದು ಅವರಿಗೆ. ಡಿನ್ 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 ಡಿನ್, ಇ ಆ ಉ ಉ ಇ ಆ ಉ ಉ ಅಂತ ನಮ್ಮ ಅಮ್ಮ ಇಲ್ಲಿ ಜುಂಬಾ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇದು ನೋಡಿ ಅಂತೆ ಅಮ್ಮ ಮಾಡಿದ್ದು ಟೇಸ್ಟಿ ಟೇಸ್ಟಿ. Thank you ಅಮ್ಮ. ಗುಜ್ಜು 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 ಗುಜ್ಜಿ, ಯಾ, ಗುಡ್ ಗರ್ಲ್.